ANMR ನ್ಯೂಸ್ಗೆ ಸ್ವಾಗತ. ಗ್ರಾಹಕರಿಗೆ ಕೈಗೆಟುಕುವ ದರದ ನಾಟಿ ಕೋಳಿ ಇದೀಗ ಚಿಂತಾಮಣಿ ನಗರದ ಅಂಗಡಿಯಲ್ಲಿ. ಚಿಂತಾಮಣಿ ತಾಲೂಕಿನ ಕುರುಬೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೂತರಾಜನಹಳ್ಳಿ ಗ್ರಾಮದ ವನಜ ನಾಟಿ ಕೋಳಿ ಸಾಕಾಣಿಕೆ ಕೇಂದ್ರದ ಮಾಲೀಕರು ಗ್ರಾಹಕರ ಒತ್ತಾಯದ ಮೇರೆಗೆ ಇದೀಗ ಚಿಂತಾಮಣಿ ನಗರದ ಮಾಳಪಲ್ಲಿ ಬಡಾವಣೆಯ ಕಲ್ಲಳ್ಳಿ ರಸ್ತೆಯಲ್ಲಿರುವ ಹಳೆ ಸ್ವಿಮ್ಮಿಂಗ್ ಪೂಲ್ ಪಕ್ಕದಲ್ಲಿ ವನಜ ನಾಟಿ ಕೋಳಿ ಮಾರಾಟ ಕೇಂದ್ರವನ್ನು ಪ್ರಾರಂಭಿಸಿದ್ದಾರೆ. ಕೇಂದ್ರ ಸರ್ಕಾರದ ಕೋಳಿ ಅಭಿವೃದ್ಧಿ ಸಂಸ್ಥೆ ಅಭಿವೃದ್ಧಿಪಡಿಸಿದ ಆರೋಗ್ಯಕರ ಕೋಳಿ ಮರಿಗಳನ್ನು ಖರೀದಿಸಿ ಗ್ರಾಮೀಣ ಪ್ರದೇಶದ ಬಯಲು ಪ್ರದೇಶದಲ್ಲಿ ಕೋಳಿಗಳು ಸಾಕಾಣಿಕೆ ಮಾಡಿ ಮಾರಾಟ ಮಾಡುತ್ತಿರುವ ವನಜ ನಾಟಿ ಕೋಳಿ ಸಾಕಾಣಿಕೆ ಕೇಂದ್ರದ ಮಾಲೀಕರು ಈಗಾಗಲೇ ಗ್ರಾಹಕರಿಗೆ ಕೈಗೆಟುಕುವ ದರದಲ್ಲಿ ಉತ್ತಮ ಮಾಂಸದ ನಾಟಿ ಕೋಳಿಗಳನ್ನು ಮಾರಾಟ ಮಾಡುತ್ತಿದ್ದು, ಗ್ರಾಹಕರಿಗೆ ಮತ್ತಷ್ಟು ಸವಲತ್ತು ಒದಗಿಸುವ ನಿಟ್ಟಿನಲ್ಲಿ ಗ್ರಾಹಕರ ಕೋರಿಕೆ ಮೇರೆಗೆ ಇದೀಗ ಚಿಂತಾಮಣಿ ನಗರದಲ್ಲಿ ಇಂದಿನಿಂದ ನೂತನ ಅಂಗಡಿಯನ್ನು ಪ್ರಾರಂಭಿಸಿದ್ದಾರೆ. ಉತ್ತಮ ದರ್ಜೆಯ ನಾಟಿ ಕೋಳಿ ಮಾಂಸದ ಕೋಳಿಗಳಿಗಾಗಿ ಒಮ್ಮೆ ಸಂಪರ್ಕಿಸಿ. ವನಜ ನಾಟಿ ಕೋಳಿ, ಹಳೆ ಸ್ವಿಮ್ಮಿಂಗ್ ಪೂಲ್ ಪಕ್ಕ, ಕಲ್ಲಳ್ಳಿ ರಸ್ತೆ, ಮಾಳಪಲ್ಲಿ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ 9535309636ಕ್ಕೆ ಸಂಪರ್ಕಿಸುವುದು.
ಅದನ್ನು ತೆಗೆದುಕೊಂಡಿದ್ದೇವೆ. ಇನ್ನೂ ಸಹ ಅದನ್ನು ವಿಸ್ತೃತ ರೂಪ ಏನು ಮಾಡಬೇಕಂತ ಚರ್ಚೆ ಮಾಡಬೇಕಾಗ್ತದೆ. ಮೇಲಾಧಿಕಾರಿಗಳ ಹತ್ರ ಮತ್ತು ಸನ್ಮಾನ್ಯ ಅಧ್ಯಕ್ಷರ ಹತ್ರ ನಾವು ಚರ್ಚೆ ಮಾಡಬೇಕಾಗ್ತದೆ, ಎಷ್ಟು ತೆಗೆಸ್ಬೇಕಾಗುತ್ತೆ ಏನಂತ. ಈಗಾಗಲೇ ನಾವು ಮಾರ್ಕಿಂಗ್ ಸಹ ಮಾಡಲಿಕ್ಕೆ ಹೋಗ್ತಿದ್ವಿ. ಈ ವಾರದಲ್ಲಿ ಮಾರ್ಕಿಂಗ್ ಮಾಡ್ತೀವಿ. ಅದನ್ನು ಕ್ಲೀನಾಗಿ ಎಲ್ಲ ಮ್ಯಾಪಿಂಗ್ ಎಲ್ಲ ಮಾಡ್ಕೊಂಡಿದ್ವಿ. ಶಾರ್ಟ್ಲಿ ಅದು ಅಲ್ಲಿರುವಂಥ ಸಾರ್ವಜನಿಕರ ಸಹಕಾರ ತೆಗೆದುಕೊಂಡು ಅವರ ಬೆಂಬಲದೊಂದಿಗೆ ನಮ್ಮ ನಗರಸಭೆ ಸುತ್ತ ಏನಾದರೂ ಈ ಒತ್ತುವರಿ ಮಾಡ್ಕೊಂಡಿದ್ರೆ ತೆರವುಗೊಳಿಸೋದು ಮತ್ತು ಅವ್ರದ್ದೇನಾದರೂ ಇದ್ದಲ್ಲಿ ಅವರನ್ನು ಒಂದು ದೊಡ್ಡ ಮಟ್ಟದಲ್ಲಿ ಮಾತಾಡಲಿಕ್ಕೆ ನಾನು ಈಗಾಗಲೇ ಮೇಲಾಧಿಕಾರಿಗಳ ಹತ್ರ ಮಾತಾಡಿದ್ದೀನಿ ಮತ್ತು ನಮ್ಮ ಅಧ್ಯಕ್ಷರು ಸೂಚನೆ ಕೊಟ್ಟಿದ್ದಾರೆ. ಅದನ್ನು ಕಾರ್ಯೋನ್ಮುಖರಾಗ್ತೀವಿ. ಅವ್ರ ಜೊತೆ ನಾವು ಮಾತಾಡಬೇಕು, ಅವ್ರ ಸಹಕಾರನೂ ಮುಖ್ಯ. ಈಗ ನಾವು ಏಕಾಏಕಿ ಮಾಡೋದಕ್ಕಿಂತ ಅವರ ಸಹಕಾರ ಮುಖ್ಯ. ಅವರ ಸಹಕಾರ ತೆಗೆದುಕೊಂಡೇ ನಾವು ಮುಂದಕ್ಕೆ ಹೋಗ್ತೀವಿ. ನಾವು ಹಿಂದೆ ಏನಿದೆ ಆಜಾದ್ ಚೌಕಿಂದ ಹಿಡ್ಕೊಂಡು ಉದ್ದಕ್ಕೆ ರೈಲ್ವೇ ಸ್ಟೇಷನ್ ಮಾಡಬೇಕಂತ ಇನ್ನೂ ಪ್ರೋಸೆಸ್ ಇದೆ. ಬಟ್ ಮೊದಲು ನಾವು ಅವರ ಮನೆ ಮಾಲೀಕರನ್ನ ನಾವು ಸಹಕಾರ ಪಡಿತೀವಿ. ಪಡೆದ ನಂತರ ನಾವು ಕಾರ್ಯ
ರಸ್ತೆಯಲ್ಲಿ ಕಸ ಹಾಕೋದು.